ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Beena Chandru. ನಾನಿದಿನ ಮಟನ್ ಗ್ರೀನ್ ಮಸಾಲಾ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾನು 2 kg ಆಡಿನ ಮಾಂಸವನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ಮಾಡಲಿಕ್ಕೆ ಮೊದಲಿಗೆ ಈರುಳ್ಳಿಗೆ ಎಣ್ಣೆ ಹಾಕಿ ಈರುಳ್ಳಿ ಒಗ್ಗರಣೆ ಕೊಟ್ಟು ಮಟನ್ ಬೇಯಿಸ್ಕೊಳ್ಳೋಕ್ಕೆ ಕುಕ್ಕರ್ಗೆ ಹಾಕ್ಕೋತಾ ಇದ್ದೀನಿ. ಇವಾಗ ಮಸಾಲೆಗೆ ನಾನು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದಿಷ್ಟನ್ನು ರುಬ್ಕೊತಾ ಇದ್ದೀನಿ. ಈಗ ಮಟನ್ ಬೆಂದಿರೋ ಮಟನನ್ನು ಒಂದು ಬಾಣಲಿಗೆ ಹಾಕ್ಕೋತಾ ಇದ್ದೀನಿ. ಈ ಮಟನ್ನ ಚೆನ್ನಾಗಿ ಎಲ್ಲ ಬೆಂದಿದೆ. ಈ ಮಟನನ್ನು ಈಗ ನಾನು ಒಂದು ಬಾಣಲಿಗೆ ಹಾಕ್ಕೊಂಡು ಈಗ ನಾವೇನು ಮಸಾಲೆ ಕೇಳೋದ್ನೆಲ್ಲ ರುಬ್ಕೊಂಡಿದ್ದೀನಿ ಅಂತ, ಇದು ಇಷ್ಟು ಮಸಾಲೆನೇ ಹಾಕಿ ಮಾಡ್ಬೋದು. ಜೊತೆಗೆ ನಾನು ಆ್ಯಕ್ಚುಲಿ ಗೆಸ್ಟ್ ಬರ್ತಿರೋದ್ರಿಂದ ಸ್ವಲ್ಪ ಸಾರು ಗ್ರೇವಿ ಜಾಸ್ತಿ ಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಕಾಯಿ ಕಡಲೆನ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ತಿಕ್ಕ ಗ್ರೀನ್ ಕಲರ್ ಬರೋಲ್ಲ, ಸ್ವಲ್ಪ ಗ್ರೀನಲ್ಲಿ ಲೈಟ್ ಕಲರಾಗಿ ಬರುತ್ತೆ. ಇದಿಷ್ಟನ್ನು ಹಾಕಿ ನಾನು ಈಗ ಮಟನ್ ಬೇಯಿಸ್ಕೊಂಡಿರೋ ಮಟನ್ಗೆ ಈ ಮಸಾಲೆ ಹಾಕಿ ಇದನ್ನು ಕುದಿಸ್ಕೋಬೇಕು. ನಾನು ಈಗಾಗಲೇ ತಿಳಿಸ್ದಂಗೆ ಗೆಸ್ಟ್ ತುಂಬ ಬರ್ತಾಯಿದ್ದಾರೆ ಅಂತ ನಾನು ಇದಕ್ಕೆ ಸಾಂಬಾರು ಹೆಚ್ಚಾಗಲಿ ಅಂತ ಅವರೆಕಾಳನ್ನ ಸ್ವಲ್ಪ ಬೇಯಿಸ್ಕೊಂಡು ಸಪ್ರೇಟಾಗಿ ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸಿ ಜಾರ್ನೆಲ್ಲ ತೊಳೆದು ಆ ನೀರನ್ನು ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಕುದ್ದಿರುತ್ತೆ. ಇವಾಗ ಮಟನ್ ಗ್ರೀನ್ ಮಸಾಲ ವಿತ್ ಅವರೆಕಾಳು, ಅವರೆಕಾಳು ಇಲ್ಲದೇನೂ ಹಾಗೆ ಮಾಡಿದ್ರೂ ಚೆನ್ನಾಗಿರುತ್ತೆ. ಇದು ಸಾಂಬಾರು ರೆಡಿ ಇದೆ. ಇದನ್ನು ನೀವು ಮುದ್ದೆ ಜೊತೆಗೆ ಬಳಸ್ಕೊಂಡು ಊಟ ಮಾಡ್ಬೋದು, ತುಂಬ ಟೇಸ್ಟಿಯಾಗಿ ಇರುತ್ತೆ. ವೀಕ್ಷಕರೇ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ. Thanks for watching.